ಎಲ್ಲ ವಿದ್ಯಾರ್ಥಿಗಳಿಗೂ EduCare Kannada YouTube ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳಿಗೆ ಈ ವಿಡಿಯೋದಲ್ಲಿ b pharm course ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿ ಮುಗಿಸಿದ ನಂತರ ಬಿ ಫಾರ್ಮ್ಗೆ ಹೇಳಿ ಓದಬೇಕು ಅಂತ ಹೇಳಿ ಅನ್ಕೋತಿದ್ದೀರಾ, ಈ ವಿಡಿಯೋದಲ್ಲಿ ಖಂಡಿತ ನಿಮಗೆ ಮಾಹಿತಿ ಸಿಗ್ತಾ ಇದೆ. b pharm course ಅಂದರೆ ಏನು, ಯಾವ ರೀತಿ ಜಾಬ್ ಆಪರ್ಚುನಿಟೀಸ್ ಸಿಗುತ್ತೆ, ಎಷ್ಟು ವರ್ಷಗಳ ಕಾಲ ಈ ಕೋರ್ಸ್ ನಾನು ಓದಬೇಕು, ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. b pharm ಅನ್ನೋ ಕೋರ್ಸ್ದು ಫುಲ್ ಫಾರ್ಮ್ ಬಂದು ಬ್ಯಾಚುಲರ್ ಆಫ್ ಫಾರ್ಮಸಿ, ಅದನ್ನು ಶಾರ್ಟ್ ಫಾರ್ಮ್ ಆಗಿ b pharm ಅಂತ ಹೇಳಿ ಹೇಳ್ತಾರೆ. ಯಾರೆಲ್ಲ ವಿದ್ಯಾರ್ಥಿಗಳು ಫಾರ್ಮಸಿ ಫೀಲ್ಡಲ್ಲಿ ನೀವು ನಿಮ್ಮ ಕೆರಿಯರ್ನ ಆಪರ್ಚುನಿಟೀಸ್ನ ನೀವು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಅನ್ಕೊಡ್ತಿದ್ದೀರಾ, ನೀವು ಬ್ಯಾಚುಲರ್ ಆಫ್ ಫಾರ್ಮಸಿ ಬಿ ಫಾರ್ಮ್ನ ತಗೊಳ್ಬೋದು. ಅಂದರೆ ಫಾರ್ಮಸಿ ಫೀಲ್ಡಲ್ಲಿ ನಿಮಗೆ ಕೆರಿಯರು ಯಾವ ರೀತಿ ಇರುತ್ತೆ ಅಂತ ಅಂದರೆ ರಿಲೇಟೆಡ್ ಟು ಮೆಡಿಕಲ್ಲೇ ಇರುತ್ತೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇವಾಗ ಎಷ್ಟು ಫಾರ್ಮಸಿಗೆ b pharm ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿ, bachelor of pharmacy B pharmacy ಅನ್ನೋದು ಒಂದು ಅಂಡರ್ ಗ್ರ್ಯಾಜುಯೇಟ್ ಕೋರ್ಸ್ ಆಗಿರುತ್ತೆ ಫಾರ್ಮಸಿಗೆ ಸಂಬಂಧಪಟ್ಟ ಹಾಗೇನೆ. ನೀವು ವಿದ್ಯಾರ್ಥಿಗಳು ಈ ಕೋರ್ಸಲ್ಲಿ ಯಾವುದ್ರ ಬಗ್ಗೆ ಕಲಿತಾ ಹೋಗ್ತೀರಿ ಅಂತ ಹೇಳಿದ್ರೆ ಡ್ರಗ್ಸ್ ಆಗಿರ್ಬೋದು, ಮೆಡಿಷನ್, ಫಾರ್ಮಸ್ಯೂಟಿಕಲ್ ಇಂಜಿನಿಯರಿಂಗ್ ಮತ್ತು ಮೆಡಿಸ್ಕ ಮೆಡಿಸಿನಲ್ ಕೆಮಿಸ್ಟ್ರಿ, ಈ ಎಲ್ಲ ಸಬ್ಜೆಕ್ಟ್ಗಳನ್ನ ನೀವು ಡೀಪಾಗಿ b pharm ಕೋರ್ಸಲ್ಲಿ ನೀವು ಕಲಿತಾ ಹೋಗ್ತೀರಾ. ನೀವು ಈ b pharm ಕೋರ್ಸನ್ನು ಮುಗಿಸಿದ ನಂತರ ನಿಮಗೆ ಪಬ್ಲಿಕ್ ಆಗಿರ್ಬೋದು ಇಲ್ಲ ಪ್ರೈವೇಟ್ ಸೆಕ್ಟರಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಜಾಬ್ ಆಪರ್ಚುನಿಟೀಸು ಕ್ರಿಯೇಟ್ ಆಗ್ತಾ ಇದೆ. ಅಂದರೆ ಇಂಡಿಯಾದಲ್ಲೇ ಮಾತ್ರ ಅಲ್ಲ, ಹೊರಗಡೆ ಔಟ್ ಆಫ್ ಕಂಟ್ರಿಲೂ ಸಹ ತುಂಬ ಜಾಬ್ ಆಪರ್ಚುನಿಟೀಸು ನಿಮಗೆ ಸಿಗ್ತಾ ಹೋಗುತ್ತೆ. ಈ b pharm ಅನ್ನೋದು ಏನಿದೆ ಅದು ಎವರ್ಗ್ರೀನ್ ಸೆಕ್ಟರ್ ಅಂತ ಹೇಳಿ ಹೇಳ್ಬೋದು. ಮೆಡಿಕಲ್ ಸೆಕ್ಟರಲ್ಲಿ pharma ಪ್ರೊಫೆಷನಲ್ಸ್ಗೆ ತುಂಬ ಡೇ ಬೈ ಡೇ ಡಿಮ್ಯಾಂಡ್ಸು ತುಂಬ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಬಿ ಫಾರ್ಮ್ನ ಓದಂತಹ ವಿದ್ಯಾರ್ಥಿಗಳಿಗೆ ಎವರ್ಗ್ರೀನ್ ಫೀಲ್ಡ್ ಅಂತಲೇ ಹೇಳ್ಬೋದು. ಇನ್ನು b pharm ಓದಂತಹ ವಿದ್ಯಾರ್ಥಿಗಳು ಹಾಸ್ಪಿಟಲಲ್ಲಾದರೂ ಆಗಿರ್ಬೋದು, ಇಲ್ಲ ವೇರಿಯಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಏನಿರುತ್ತೆ ಅಂದರೆ ಪ್ರಿಸ್ಕ್ರಿಪ್ಷನ್, ಮ್ಯಾನುಫ್ಯಾಕ್ಚರ್ ಮತ್ತು ಮೆಡಿಷನ್ನ ಪ್ರೊವಿಷನ್ ಮಾಡುವಂತಹ ಇಂಡಸ್ಟ್ರಿಯಲ್ಲಿ ತುಂಬ ಅಂದರೆ ತುಂಬ ಜಾಬ್ ಆಪರ್ಚುನಿಟೀಸ್ ಇರುತ್ತೆ. ಡ್ರಗ್ಸ್ನ ಡೆವಲಪ್ ಮಾಡೋದಲ್ದೇ ರಿಸರ್ಚ್ ಸೆಂಟರ್ಸ್ ಆಗಿರ್ಬೋದು ಮತ್ತು ಕ್ವಾಲಿಟಿ ಚೆಕ್ ಆಗಿರ್ಬೋದು, ಈ ರೀತಿಯಾಗಿ ತುಂಬ ಜಾಬ್ ವೇರಿಯಸ್ ಜಾಬ್ ಆಪರ್ಚುನಿಟೀಸು ಸಿಗ್ತಾ ಹೋಗುತ್ತೆ. ಈಗ b pharm course ಬಗ್ಗೆ ಡೀಟೇಲ್ಸ್ನ ನೋಡೋದಾದರೆ ಇದು ಒಂದು ಬ್ಯಾಚುಲರ್ ಡಿಗ್ರಿ ಕೋರ್ಸ್ ಆಗಿರುತ್ತೆ. ಕೋರ್ಸ್ದು ಡ್ಯೂರೇಷನ್ ಬಂದು ನಾಲ್ಕು ವರ್ಷ ಇರುತ್ತೆ ಮತ್ತು ಎಕ್ಸಾಮಿನೇಷನ್ ಟೈಪ್ ಬಂದು ಸೆಮಿಸ್ಟರ್ ವೈಸ್ ಇರುತ್ತೆ. ಇನ್ನು ಈ ಕೋರ್ಸ್ಗೆ ನೀವೇನಾದರೂ ಅಡ್ಮಿಷನ್ನ ತಗೊಳ್ಳಿಕ್ಕೆ ಅಂತ ಹೇಳಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ ವಿದ್ಯಾರ್ಥಿ ಸೆಕೆಂಡ್ ಪಿ ಯು ಸಿಯನ್ನು ಪಾಸ್ ಮಾಡಿರಬೇಕು. ಅದು ಸೈನ್ಸ್ ಸಬ್ಜೆಕ್ಟ್ ಜೊತೆನೆ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ನ ಅವರು ಸೆಕೆಂಡ್ ಪಿ ಯು ಸಿನಲ್ಲಿ ಸ್ಕೋರ್ ಮಾಡಿರಬೇಕು.
ಬಿ ಫಾರ್ಮ್ ಕೋರ್ಸ್ಗೆ ಅಡ್ಮಿಷನ್ ಆಗಲಿಕ್ಕೆ ಅಂತ ಹೇಳಿ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಇದು ಕಾಲೇಜಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ರೀತಿ ಕಾಲೇಜಸ್ನ ಪ್ರೈವೇಟ್ ಆಗಿರ್ಬೋದು ಇಲ್ಲ ಗವರ್ನಮೆಂಟ್ ಅಫಿಲಿಯೇಟ್ ಆಗಿರುವಂತಹ ಕಾಲೇಜಸ್ನ ಚೂಸ್ ಮಾಡ್ಬೋದು. ಇನ್ನು ಬಿ ಫಾರ್ಮ್ ಕೋರ್ಸ್ಗೆ ಕೋರ್ಸ್ ಫೀಸು ಎಷ್ಟಾಗುತ್ತೆ ಅಂತ ಹೇಳಿ ನೋಡೋದಾದರೆ ನಲವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಒಂದು ವರ್ಷಕ್ಕೆ ಫೀಸ್ ಆಗುತ್ತೆ. ಬಿ ಫಾರ್ಮ್ ಅನ್ ಓದುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಆವ್ರೇಜ್ ಫೀಸ್ ಅಂತ ಹೇಳ್ಬೋದು. ಇದು ಸಹ ನೀವು ತಗೊಳ್ಳುವಂತಹ ಕಾಲೇಜ್ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ಇನ್ನು ಬಿ ಫಾರ್ಮ್ ಕೋರ್ಸ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಆವ್ರೇಜು ಇನಿಷಿಯಲ್ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂತ ಹೇಳಿ ನೋಡೋದಾದರೆ ತ್ರೀ ಪಾಯಿಂಟ್ ಫೈವಿಂದ ಸಿಕ್ಸ್ ಪಾಯಿಂಟ್ ಫೈವ್ವರೆಗೂ ಸಹ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅಂದರೆ ಮೂರು ವರ್ಷಕ್ಕೆ ಮೂರುವರೆ ಲಕ್ಷದಿಂದ ಆರೂವರೆ ಲಕ್ಷದವರೆಗೂ ನೀವು ಇನಿಷಿಯಲಲ್ಲಿ ನೀವು ಸ್ಯಾಲ್ರಿಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಬಿ ಫಾರ್ಮ್ ಕೋರ್ಸನ್ನು ಮುಗಿಸಿದ ನಂತರ ಹೈಯರ್ ಸ್ಟಡೀಸ್ನ ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೂ ಸಹ ಆಪರ್ಚುನಿಟೀಸ್ ಇರುತ್ತೆ. ನೀವು ಬಿ ಫಾರ್ಮ್ನ ಮುಗಿಸಿದ ನಂತರ ಹೈಯರ್ ಎಜುಕೇಷನಲ್ಲಿ ನೀವು m pharm ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, pharma d ಆಗಿರ್ಬೋದು, L L B, M B A in health care management ಮತ್ತು ಎಮ್ ಬಿ ಎ ಇದಿಷ್ಟು ಕೋರ್ಸ್ಗಳನ್ನ ನೀವು ಬಿ ಫಾರ್ಮ್ ಮುಗಿಸಿದ ನಂತರ ಹೈಯರ್ ಸ್ಟಡೀಸ್ಗೆ ಚೂಸ್ ಮಾಡ್ಕೊಳ್ಬೋದು. ಇದಿಷ್ಟು ಮಾಹಿತಿ ವಿದ್ಯಾರ್ಥಿಗಳಿಗೆ ಬಿ ಫಾರ್ಮ್ ಕೋರ್ಸ್ಗೆ ಸಂಬಂಧಪಟ್ಟಂತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.